ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲೆ, ಬೇರೆ ಏನು ಹೇಳದೆ ತುಂಬ ಹಚ್ಚಿಕೊಳ್ಳಲೆ. ತುಂಬಾ ಮಿಸ್
ತುಂಬಾ.
ಗೊಂಬೆ ಹೇಳತೈತೆ, ಮತ್ತೆ ಹೇಳತೈತೆ, ನೀನೇ ರಾಜಕುಮಾರ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾಗರ್ ತ್ರಿಷಾ ರಮೇಶ್. ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ಮಲ್ಲೇಶ್ವರಂಗೆ. ಯಾಕೆ ಅಂದ್ರೆ Dr. Puneethrajkumar sir ಅವರ ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಜನಕ್ಕೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಅಪ್ಪು ಮೇಲೆ ಎಷ್ಟು ಪ್ರೀತಿ ಇದೆ, ಅಪ್ಪು ಅವರ ಯಾವ ಸಿನಿಮಾ ರೀ ರಿಲೀಸ್ ಆದ್ರೆ ಜನ ತುಂಬಾ ಖುಷಿ ಪಡ್ತಾರೆ, ಅವ್ರು ಯಾವ ಸಿನಿಮಾಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಮತ್ತೆ ಅಪ್ಪು ಸರ್ನ ಥಿಯೇಟರ್ ಅಲ್ಲಿ ನೋಡೋಕೆ, ಸ್ಕ್ರೀನ್ ಮೇಲೆ ನೋಡೋಕೆ ಅಂತೆಲ್ಲ ನಾವು ತಿಳ್ಕೊಳ್ಳೋಣ ಬನ್ನಿ. ಅಪ್ಪು ಸರ್ ಮೂವೀಸ್ ನೋಡಿದಿರಾ?
ನೋಡಿದೀವಿ.
ಯಾವ ಮೂವಿ ಇಷ್ಟ?
ಅಪ್ಪು.
ಈಗ ನಾಡಿದ್ 14ಕ್ಕೆ ಮತ್ತೆ ರೀ ರಿಲೀಸ್ ಮಾಡ್ತಾ ಇದಾರೆ, ನೋಡ್ತೀರಾ?
ಗೊತ್ತು.
ಹಾ, ನೋಡ್ತೀವಿ.
ಯಾಕೆ ಇಷ್ಟ appu movie?
Appu movie ಯಾಕೆ ಇಷ್ಟ ಅಂದ್ರೆ ಅದ್ರಲ್ಲಿ ಅವ್ನ್ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಅವ್ನ ಸಾಂಗ್ಸ್ ಯಾವ್ದೇ ಆಗ್ಲಿ ನಾನು ಅವ್ನ ಫ್ಯಾನ್.
ನಿಮ್ಗೆ ಥಿಯೇಟರ್ ಅಲ್ಲಿ ಯಾವ ಮೂವಿ ರೀ ರಿಲೀಸ್ ಮಾಡ್ಬೇಕು?
ಪರಮಾತ್ಮ.
ಅದ್ರಲ್ಲಿ ಯಾವ ಸಾಂಗ್ ಇಷ್ಟ ನಿಮ್ಗೆ?
ಹೆಸರು ಪೂರ್ತಿ
ಪೂರ್ತಿ ಹೇಳದೆ.
ಹೇಳ್ತೀರಾ? ಹೇಳಿ, ಪರವಾಗಿಲ್ಲ, ಹೇಳಿ.
ಹೆಸರು ಪೂರ್ತಿ ಹೇಳದೆ ತುಟಿಯ ಕಚ್ಚಿಕೊಳ್ಳಲೆ, ಬೇರೆ ಏನು ಹೇಳದೆ ತುಂಬ ಹಚ್ಚಿಕೊಳ್ಳಲೆ.
ಓಕೆ, ಎಷ್ಟು ಮಿಸ್ ಮಾಡ್ಕೊಂತ ಇದೀರಾ ಅಪ್ಪು ಸರ್?
ತುಂಬಾ ಮಿಸ್ ಮಾಡ್ತಿದ್ದೇವೆ.
ತುಂಬಾ.
ತುಂಬಾ ಮಿಸ್ ಮಾಡ್ಕೊಂತ ಹೋಗಿದ್ದೀರಾ ಅವ್ರ ಸಮಾಧಿ ಹತ್ರ ಎಲ್ಲ?
ಹಾ, ಹೋಗಿದೀವಿ, ತುಂಬಾ ಸಲ ಹೋಗಿದೀವಿ.
ತುಂಬಾ ಸತಿ.
ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಕೂಡ ಮಾಡಿದೀವಿ, ಬಟ್ ಇನ್ನೊಂದ್ಸಲಿ ಮೀಟ್ ಮಾಡೋಣ ಅಷ್ಟರಲ್ಲಿ ಅವ್ರೇ.
ಯಾವ ಮೂವಿ ತುಂಬಾ ಇಷ್ಟ?
ನಮಗೆ ಅಪ್ಪು ಫಿಲಮ್ ಇಷ್ಟ.
ಅಪ್ಪು ಫಿಲ್ಮು ಈಗ ನಾಡಿದ್ದು 14ಕ್ಕೆ ರೀ ರಿಲೀಸ್ ಆಗ್ತಾ ಇದೆ.
ಓಕೆ.
ಮತ್ತೆ ಯಾವ ಮೂವಿ ನೋಡಿದ್ದೀರಾ?
ನಾವು ಅಪ್ಪು ಆಲ್ಮೋಸ್ಟ್ ಎಲ್ಲಾ ಫಿಲಮು ನೋಡಿದೀವಿ.
ಎಲ್ಲ
ಅಯ್ಯೋ, ಅವ್ರ ಬಗ್ಗೆ ಕೇಳ್ಬೇಕಾ ಮೇಡಮ್, ಹೇಳಕ್ ಮಾತೇ ಸಾಕಾಗಲ್ಲ ಅವ್ರ ಬಗ್ಗೆ.
ಯಾವ ಮೂವಿ ಮತ್ತೆ ಥಿಯೇಟರ್ ಅಲ್ಲಿ ನೋಡ್ಬೇಕು ಅಂತ ಆಸೆ ಮೇಡಮ್?
ಅವರ ಆಲ್ಮೋಸ್ಟ್ ಎಲ್ಲಾ ಫಿಲಮು ಥಿಯೇಟ್ರಲ್ಲೇ ನೋಡ್ಬೇಕು ಅನ್ಸುತ್ತೆ.
ಸರ್, ಅಪ್ಪು ಸರ್ ಮೂವಿ ಬರ್ತಾ ಇದೆ ನೋಡಿ.
ಅಪ್ಪಿ ಸಾವ್ ಫೇವ್ರೇಟು ಅಪ್ಪು ಅವ್ರದ್ದು. ಅವರು ಬೆಟ್ಟದ ಹೂವಿಂದ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಅವರು ಮೂಲತಃ ಚಾಮರಾಜನಗರದವರು. ಅವರು ತಂದೆ ಇದರಿಂದ ನಮ್ಮ ತಂದೆ ಅವರು ಫ್ಯಾನ್ ಫೇವ್ರೇಟು. ನಮ್ಮೂರ್ ಕಡೆ ಚಾಮರಾಜನಗರ ನಾವು. ಹಂಗಾಗಿ ಅಪ್ಪು ಅಂದ್ರೆ ನಮಗೆ ಪ್ರಾಣ. ಅವರು ಫೋಟೋ ಇಟ್ಕೊಂಡು ನಾವು ಇವಾಗಲೂ ಪೂಜೆ ಮಾಡ್ತಾ ಇದ್ವಿ. ನಾವು ಅವ್ರ ಅಭಿಮಾನಿ. ನಮ್ಮ ಮನೆ ಮಕ್ಳಿಗೂ ನಮಗೆಲ್ಲ ಅವರು ಅಭಿಮಾನಿ.
ಸರ್, ಇವಾಗ 14ನೇ ತಾರೀಕು ಅಪ್ಪುದು movie, first movie re release ಆಗ್ತದೆ.
ಅವರು ಖಂಡಿತ ಹೋಗ್ತೀವಿ ಸರ್, ನೋಡ್ತೀವಿ.
ಸರ್, appu movie ಯಾವ್ದಾದ್ರು
ಹೌದೆಲ್ಲ.
ಅವ್ರದ್ದು ಎಲ್ಲ ಸಾಮಾನ್ಯ ಎಲ್ಲ ಪಿಕ್ಚರನ್ನು ನೋಡಿದೀವಿ ಸರ್ ನಾವು. ಹಾಂ.
ಸರ್, ನಿಮಗೆ ತುಂಬಾ ಇಷ್ಟ ಆಗೋ ಸಾಂಗ್ಸ್?
ಅವ್ರ ಸಾಂಗ್ಸು ಇದು ರಾಜ್ಕುಮಾರ್ದು. ಹಾಂ, ಅದು ಆಮೇಲೆ ಮತ್ತೆ ಬೆಟ್ಟದ ಹೂವು, ಹಳೆ ಫಿಲಮ್ಗಳು ಅವರವೆಲ್ಲ ಸಾಂಗ್ಸನ್ನು ಕೇಳ್ತೀವಿ ಸರ್. ಮನೇಲಿ FM ಬಂದಾಗ ಆದ್ರೆ ಅವ್ರದ್ದೇ ಹಾಕೊಂಡು ನೋಡ್ತಾ ಇರ್ತೀವಿ, ಕೇಳ್ತೀವಿ. ನಮ್ಗೆ ಅಪ್ಪು ಅಂದ್ರೆ ತುಂಬ ಇಷ್ಟ. ಮತ್ತೆ ಅವರ ಅಣ್ಣವ್ರದ್ದು ತುಂಬ ಇಷ್ಟ. ಅವ್ರ ಫಿಲಮ್ ಎಲ್ಲ ನೋಡ್ತೀವಿ ಆಲ್ಮೋಸ್ಟ್.
ಹೌದು.
ರೀ ರಿಲೀಸ್ ಮಾಡ್ತಾ ಇದ್ದಾರೆ.
ಹೌದು.
ಎಷ್ಟು ಖುಷಿ ಆಗುತ್ತೆ ಸರ್ ರೀ ರಿಲೀಸ್ ಅಂತ?
ತುಂಬಾ ಖುಷಿ ಆಗ್ತಾ ಇದೆ. ಸೊ ಅವ್ರಿಗೆ ಅಪ್ಪು ಅಂತ ಹೆಸರು ಬಂದಿರೋದೇ ಆ ಮೂವಿಯಿಂದ. ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವಾಗ ರೀ ರಿಲೀಸ್ ಆಗ್ತದೆ, ಥಿಯೇಟ್ರಲ್ಲಿ ನೋಡೋದಕ್ಕೆ ಇದೆ. ಅದು ಯೂಟ್ಯೂಬ್ ಅಲ್ಲಿ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಇದೆ, ಬಟ್ ಥಿಯೇಟ್ರಲ್ಲಿ ನೋಡೋದೇ ಮಜಾ. ಸೊ ತುಂಬಾ
ನಿಮ್ ಪ್ರಕಾರ ಯಾವ ಮೂವಿ ರೀ ರಿಲೀಸ್ ಆಗ್ಬೇಕು ಸರ್?
ಅಪ್ಪು ಅವ್ರದ್ದು ನನಗಿಷ್ಟ ಇರೋದು ಮಿಲನ. ಸೊ ಅದು ರೀ ರಿಲೀಸ್ ಆದ್ರೆ.
Milana, it's a whole family movie.
Theatre ಅಲ್ಲಿ ನೋಡ್ಬೇಕು ಅಂದ್ರೆ ಮಿಲನನೇ.
ಮಿಲನ.
ಅದ್ ಬಿಟ್ರೆ ಅವರು Action movies.
Appu. Action movies, Jackie. ಮತ್ತೆ ಏನೇ ಮೂವಿ ಮಾಡು ಸಮಥಿಂಗ್ will be, ಏನಾದರೂ ಇರುತ್ತೆ ಅದರಲ್ಲಿ. ಅದೇ ಎಲ್ಲ ಮೂವೀಸ್ ಅವ್ರದಲ್ಲಿ ಏನಾದ್ರು ಕಾನ್ಸೆಪ್ಟ್ಸ್ ಇದೆ, ಸಮಥಿಂಗ್ ಕಾನ್ಸೆಪ್ಟ್ಸ್ ಇದ್ದೇ ಇರುತ್ತೆ. Main family entertainment.
ನಿಮ್ಗೆ ಥಿಯೇಟರ್ ಅಲ್ಲಿ ಯಾವ ಮೂವಿ ರೀ ರಿಲೀಸ್ ಮಾಡ್ಬೇಕು ಅಪ್ಪು ಸರ್?
ಪರಮಾತ್ಮ ಮ್ಯಾಮ್.
ಬೇಜಾರಾದಾಗೆಲ್ಲ ಅಪ್ಪು ಸರ್ದು ಯಾವ ಸಾಂಗ್ಸ್ ಕೇಳ್ತೀರಾ?
ಪರಮಾತ್ಮ ಮೂವಿದೇ ಕೇಳೋದು. ನನ್ಗೆ ಅದಂದ್ರೆ ಒಂಥರ ತುಂಬಾ ಇಷ್ಟ ಮೂವಿ ಅದಂದ್ರೆ.
ಯಾವ ಸಾಂಗ್?
ಎಲ್ಲಾನು ಚೆನ್ನಾಗಿದೆ. ಅಪ್ಪು ಸರ್ದು ಎಲ್ಲಾನು ಚೆನ್ನಾಗಿದೆ ಸಾಂಗ್ಗಳು, ಎಲ್ಲಾನು ಕೇಳ್ಬೋದು.
ಸಾಂಗ್ ಕೇಳ್ತೀರಾ ತುಂಬಾ?
ನಾವು ಯುವರತ್ನ ಅದು.
ಒಂದ್ ಲೈನ್ ಹೇಳ್ಬೋದಾ ಯಾವ ಸಾಂಗ್?
ರಾಜ್ಕುಮಾರ್ ಅದೇ ಹೇಳ್ಬೋದು.
ಅದು ಬೊಂಬೆ ಹೇಳುತ್ತೆ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
He is a great person. That one thing I can tell.
Movie ಮತ್ತೆ ರೀ ರಿಲೀಸ್ ಆಗ್ತಾ ಇದೆ.
ಅಂದ್ರೆ ಯಾವಾಗ ಚಿಕ್ಕ ವಯಸ್ಸಲ್ಲಿ ನೋಡಿದ್, ಮತ್ತೆ ರೀಸೆಂಟ್ ಆಗಿ ನೋಡಿಲ್ಲ.
ನೋಡಿಲ್ಲ.
ಅದೇ ರಕ್ಷಿತಾ ಅವ್ರ ಹೀರೋಯಿನ್ ಇದ್ರು.
ಎಷ್ಟು ಇಷ್ಟ ಅಪ್ಪು ಸರ್ ಅಂದ್ರೆ?
ಅಂದ್ರೆ ಇಷ್ಟನೇ ಮ್ಯಾಮ್. ಅವರು ಹೋಗಿದ್ದು ತುಂಬಾ ಬೇಜಾರಿದೆ. ಬಟ್ ಅಂದ್ರು ಎಲ್ಲೋ ಈಗ್ಲೂ ಅವರು ಇಲ್ಲಿ ನಮ್ ಜೊತೆ ಇಲ್ಲ ಅಂತ ಅನ್ಸೋದೇ ಇಲ್ಲ. ಮೆಮೊರೀಸ್ ಜೊತೆ ಹಂಗೆ ಯಾವಾಗ್ಲೂ ಚೆನ್ನಾಗಿ ಮನ್ಸಲ್ಲೇ ಇರ್ತಾರೆ.
ನಿಮ್ಗೆ ರಿಲೀಸ್ ಆದ್ರೆ ಯಾವ್ದಾದ್ರು appu movie, ಯಾವ ಯಾವ ಮೂವಿ ರಿಲೀಸ್ ಆಗ್ಬೇಕು ಅಪ್ಪು ಸರ್?
ಇದು ನಟ ಸಾರ್ವಭೌಮ ಇಲ್ಲಾಂದ್ರೆ ಪವರ್, ಅದು ಚೆನ್ನಾಗಿದೆ.
ಎಷ್ಟ್ ಸಲ ನೋಡಿದೀರಾ ಅವನ್ನೆಲ್ಲ?
ನಟ ಸಾರ್ವಭೌಮ ಒಂದ್ ಎರಡ್ ಮೂರ್ ಸತಿ ನೋಡಿದ್ವಿ, ಪವರ್ ಒಂದ್ ಸತಿ ನೋಡಿ.
ಯಾವ್ಯಾವೆಲ್ಲ ಮೂವಿ ನೋಡಿದೀರಾ?
ಅಪ್ಪು, ಅಭಿ, ಮೌರ್ಯ, ವೀರ ಕನ್ನಡಿಗ, ನಮವಸ ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿದೀವಿ.
ಅಪ್ಪು ಮೂವಿನ ಮತ್ತೆ ರೀ ರಿಲೀಸ್ ಮಾಡ್ತಾ ಇದಾರೆ ಫ್ರೈಡೆ.
ಓಕೆ.
ಹೋಗ್ ನೋಡ್ತೀರಾ?
ಹಾ.
ನಿಮ್ ಪ್ರಕಾರ ಯಾವ ಮೂವಿ ಮತ್ತೆ ರೀ ರಿಲೀಸ್ ಮಾಡ್ಬೇಕು?
ನಮ್ ಪ್ರಕಾರ ಅಂದ್ರೆ
ನಿಮಗೆ ಯಾವ ಮೂವಿ ರೀ ರಿಲೀಸ್?
ಈಗ ಯುವರತ್ನ.
ನಂಗೂ ಯುವರತ್ನನೇ ಇಷ್ಟ ಇದೆ. ಅದೇ ದೊಡ್ಡ ಮನೆ ಹುಡುಗ ತುಂಬಾ ಇಷ್ಟ.
ಅಪ್ಪು ಮೂವಿನ ನೋಡಿದ್ದೀರಾ?
ಹಾ, ನೋಡಿದೀನಿ.
ನೋಡಿದ್ದೀರಾ? ಎಷ್ಟ್ ಸಲ ನೋಡಿದ್ದೀರಾ?
ನೋಡಿದ್ದೀವಿ, ತುಂಬಾ ಸಲ ನೋಡಿರ್ತೀವಿ, ಮನೆ ಮರ್ತೋಗಿರ್ತೀವಿ ಅಷ್ಟೇ.
ಅವ್ರದ್ದು ಫಸ್ಟ್ ಮೂವಿ appu movie, ಅದನ್ನ ರೀ ರಿಲೀಸ್ ಮಾಡ್ತಾ ಇದ್ದಾರೆ, ನೋಡ್ತೀರಾ?
ಹಾ, ನೋಡ್ತೀವಿ.
ನೋಡ್ತೀರಾ? ಎಷ್ಟ್ ಸಲ ನೋಡಿದೀರಾ ಅಪ್ಪು ಮೂವಿನ?
ಒಂದ್ ಐದಾರು ಸಲ ನೋಡಿದ್ದೀನಿ.
ನೋಡಿದೀರಾ? ಏನ್ ಇಷ್ಟ ಆಗ್ತಿತ್ತು ಅಪ್ಪು ಸರ್?
ಎಲ್ಲ ಫುಲ್ ಅವ್ರ ಆಕ್ಟಿಂಗ್ ಫುಲ್ ಅವರು ಸ್ಟಂಟ್ ಎಲ್ಲ ಇಷ್ಟ ಆಗುತ್ತೆ.
ಯಾವ ಮೂವಿನ ರೀ ರಿಲೀಸ್ ಮಾಡ್ಬೇಕು ನಿಮ್ಗೆ? ಯಾವ ಮೂವಿ ರೀ ರಿಲೀಸ್ ಮಾಡ್ಬೇಕು?
ನನಗೆ ಅಂದರೆ ಮಿಲನ.
ಅಪ್ಪು ಸರ್ದು ಅಪ್ಪುನೇ ನೋಡಿದೆ ನಾನು ಲಾಸ್ಟ್.
ಫಸ್ಟ್ ಏನ್ ಇಷ್ಟ ಆಗುತ್ತೆ ಅಪ್ಪು ಸರ್ ಅಲ್ಲಿ?
ಸೊ ಅವರು ಯಾವ ಥರ ಇಲ್ಲಿ ಲೀಡ್ ಮಾಡಿದ್ರು, ಸೊ ಯಾವ ಥರ ಇದ್ರು ಇಲ್ಲಿ, ಸೊ ಅವ್ರ ಕಲ್ಚರು, ಅವರು ಯಾವ ಥರ ಬಿಹೇವ್ ಮಾಡ್ಕೊಂಡ್ರು, ಅದನ್ನ ನೋಡಿ ಇವಾಗ ಜನರೆಲ್ಲ ನೋಡಿಕೊಂಡು ಎಲ್ಲ ಕಡೆನೂ ಅವ್ರದ್ದೇ ಹರಿದಾಡ್ತಾ ಇದೆ. ನಿಮಗೂ ಗೊತ್ತು, ಈವನ್ ನಮ್ಮ ಕಾರಲ್ಲೂ ಅವ್ರದ್ದೇ ಇದೆ ಫೋಟೋ. ಸೊ ನಮ್ಗೆ ಗೊತ್ತು ಅವ್ರದ್ದು ಬಿಹೇವಿಯರ್ ಹೆಂಗೆ ಅಂತ. ಸೊ ಅದರ ಪ್ರಕಾರ ನೋಡಿದ್ರೆ, ಸೊ ಲೈಕ್ ಟ್ರೆಡಿಷನ್ ಅವ್ರು ಹೆಂಗೆ ಯಾವ ಥರ ಇದ್ರು ಅನ್ನೋದು ಅದೇ ಥರ ನಾವು ಫಾಲೋ ಮಾಡಬೇಕು ಅನ್ನೋದು ಒಂದು ಇದು.
ನಿಮ್ಗೆ ಯಾವ ಮೂವಿ ತುಂಬಾ ಇಷ್ಟ?
ಅಪ್ಪು, ಆಕಾಶ್ ಎರಡೂ ಇಷ್ಟ.
ಅಪ್ಪು. ಈಗ ಅಪ್ಪು 14ಕ್ಕೆ ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ನಿಮ್ ಪ್ರಕಾರ ಥಿಯೇಟರ್ ಅಲ್ಲಿ ಯಾವ ಮೂವಿ ನೋಡಕ್ ಇಷ್ಟಪಡ್ತೀರಾ? ನಿಮಗೆ ಯಾವ ಮೂವಿ ಇಷ್ಟ ರೀ ರಿಲೀಸ್ ಮಾಡ್ಬೇಕು?
ಅಪ್ಪುನೇ ಇಷ್ಟ.
ಅಪ್ಪುನೇ ಇಷ್ಟ. ಅದನ್ನೇ ರಿಲೀಸ್ ಮಾಡ್ತಿದಾರೆ, ಅದ್ ಬಿಟ್ಟು?
ಆಕಾಶ್.
ಯಾವ ಯಾವ ಮೂವೀಸ್ ನೋಡಿದಿರಾ?
ಆಲ್ಮೋಸ್ಟ್ ಎಲ್ಲ ನೋಡ್ಬಿಟ್ಟಿದ್ದೀನಿ ಮ್ಯಾಮ್, ಯಾವುದು ಬ್ಯಾಲೆನ್ಸ್ ಇಲ್ಲ.
ಅವ್ರ ಫಸ್ಟ್ ಮೂವಿ ನೋಡಿದ್ದೀರಾ?
ಹಾ, ಅಪ್ಪು.
ಇವಾಗ 14ಕ್ಕೆ ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ.
ಓಕೆ.
ನಿಮ್ಗೆ ಥಿಯೇಟರ್ ಅಲ್ಲಿ ಯಾವ ಮೂವಿ ನೋಡಕ್ ಇಷ್ಟ? ಅವ್ರು ಯಾವ ಮೂವಿ ಥಿಯೇಟರ್ ಅಲ್ಲಿ ನೋಡಕ್ ಇಷ್ಟಪಡ್ತೀರಾ?
ಖಂಡಿತ ಅಪ್ಪುನ್ ಮತ್ತೆ ನೋಡ್ಬೇಕು ಮ್ಯಾಮ್.
14ಕ್ಕೆ ಹೋಗ್ತೀರಾ?
ಖಂಡಿತ.
ಇವಾಗ ಮತ್ತೆ ರೀ ರಿಲೀಸ್ ಮಾಡ್ತಾ ಇದಾರೆ puneeth rajkumar ಸರ್ದು.
ಹೌದಾ?
ನಿಮ್ಗೆ ಯಾವ ಮೂವಿ ರಿಲೀಸ್ ಮಾಡ್ಬೇಕು ರೀ?
ಪೃಥ್ವಿ.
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 ಯಾಕೆ ಇಷ್ಟ ಆಯ್ತು?
ನಮಗೆ ತುಂಬ ಇಷ್ಟ. ಚೆನ್ನಾಗಿ ಆಕ್ಟಿವ್ ಮಾಡ್ತಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಸ್ಮೈಲ್ ಚೆನ್ನಾಗಿದೆ, ಚೆನ್ನಾಗಿದ್ದಾರೆ. ನಮ್ಗೆ ಭಾಳ ಇಷ್ಟ ಅವರು.
ಎಷ್ಟು ಮಿಸ್ ಮಾಡ್ಕೊಂತೀರಾ ಅವರು?
ಮಿಸ್ ಒಂದು ಮಿಸ್ಸೇನೆ, ತುಂಬ ಪ್ರಪಂಚಕ್ಕೆಲ್ಲ ಮಿಸ್ಸೇ ಅವರು. ಹ್ಞೂ, ಭಾಳ ಕ್ಯೂಟ್ ಆಗಿದ್ದಾರೆ ತುಂಬಾ ತುಂಬಾ. ಅಂತೂ ದುಃಖ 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 ಅನುಭವಿಸಿದ್ವಿ ನಾವು, ಅವ್ರು ಕಳ್ಕೊಂಡ್ವಿ. ಭಾಳ ಇದಾಗೋಯ್ತು, ಭಾಳ ದುಃಖನೇ ಆಗೋಯ್ತು ನಮ್ಗೆ. ಅಲ್ಲಿಗೆ ಹೋದ್ರೆ ನಮ್ಗೆ ಅದೇ ನೆನಪು ಬರುತ್ತೆ. ನಮಗೆ ಫಿಲಮ್ ನೋಡಿದ್ರೆ ಅದೇ ನೆನಪು ಬರುತ್ತೆ. ಇದಾರೋ ಭೂಮಿಲಿ ಇದ್ದಾರೆ ಅವರು, ಎಲ್ಲೂ ಹೋಗಿಲ್ಲ, ನಮ್ಮಲ್ಲಿ ಇದ್ದಾರೆ, ಉಳ್ದಿದ್ದಾರೆ ಅನ್ನೋದು ಅದೇ ಜ್ಞಾಪನ ಬರುತ್ತೆ ನಮಗೆ.
ನಿಮ್ಗೆ ಥಿಯೇಟರ್ ಅಲ್ಲಿ ರಿಲೀಸ್ ಆದ್ರೆ ಯಾವ ಮೂವಿ ರಿಲೀಸ್ ಆದ್ರೆ?
ರಾಜ್ಕುಮಾರ್.
ರಾಜ್ಕುಮಾರ್ ಸಾಂಗ್ಸ್ ಎಲ್ಲ ಕೇಳಿದಿರಾ?
ಹಾ, ಕೇಳಿದ್ದೇನೆ.
ಯಾವ ಸಾಂಗ್ ತುಂಬಾ ಇಷ್ಟ ರಾಜ್ಕುಮಾರ್?
ಬೊಂಬೆ ಹೇಳುತ್ತೈತೆ.
ಒಂದ್ ಲೈನ್ ಹೇಳ್ತೀರಾ?
ನಂಗೆ ಅಷ್ಟೊಂದು ಬರಲ್ಲ.
ಟ್ರೈ ಮಾಡಿ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಜನರ ಅಭಿಪ್ರಾಯವನ್ನ. ಇನ್ನಷ್ಟು ಮಜವಾದ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Itsmajja Kannada. ಸುಮ್ಮನೆ ನೋಡ್ಬಿಡಿ, ಜಸ್ಟ್ ಕ್ಲಿಕ್ ಮಾಡಿ.